ಇವತ್ತು ರಾಗಿದು ಮಣ್ಣಿ ಮಾಡುವಂತಿದ್ದೇನೆ. ಇವಾಗ ನೆನೆಸಿಟ್ಟಿದ್ದೇನೆ ಒಂದು ಲೋಟೆ. ಒಂದು ಮೂರ್ನಾಲ್ಕು ಗಂಟೆ ಸಹ ಸಾಕಾಗ್ತದೆ ನೆನೆಸಿಟ್ಟರೆ, ಅಥವಾ ಹಾಗೆ ಸಹ ಕಡಿಬೋದು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ಎರಡು ಕಾಳು ಒಳ್ಳೆ ಮೆಣಸು ಹಾಕ್ತಾ ಇದ್ದೇನೆ, ಯಾಕೆಂದರೆ ಅದು ಶೀತ ಮಕ್ಕಳಿಗೆಲ್ಲ ಕೆಲವು ಸಲ ಮಳೆಗಾಲ ಅಲ್ಲ, ಸ್ವಲ್ಪ ಶೀತ ಎಲ್ಲ ಆಗೋದಕ್ಕೆ ಒಳ್ಳೆಯದಾಗ್ತದೆ. ಮತ್ತು ಎರಡು ಪರಿಮಳಕ್ಕೆ ಏಲಕ್ಕಿ. ಗ್ರೈಂಡ್ ಮಾಡಿ ಆಯಿತು. ಇದನ್ನಿನ್ನು ಸೋಸಬೇಕು. ಅದರ ಸಿಪ್ಪೆ ಇರ್ತದಲ್ಲ ರಾಗಿದು, ಇದು ಬಿಸಿ ಆಗ್ತಾ ಬಂತು, ಕುದೀತಾ. ಇನ್ನು ಬೆಲ್ಲ ಹಾಕಿ. ಬೆಲ್ಲ ನಿಮಗೆ ಎಷ್ಟು ಬೇಕಷ್ಟು ಹಾಕಿ. ಸ್ವೀಟ್ ಕೆಲವರಿಗೆ ಜಾಸ್ತಿ ಬೇಕಾಗ್ತದೆ, ಕೆಲವರಿಗೆ ಕಮ್ಮಿ ಆಗ್ತದೆ. ಮಕ್ಕಳಿಗೆ, ಶುಗರ್ನವರಿಗೆಲ್ಲ ಭಾರಿ ಒಳ್ಳೆದಿದು. Ragimanni ಅಂತ ಹೇಳ್ತಾರೆ. ಕುದೀತಾ ಬಂತು, ಕುದೀತಾ ಬಂತು. ಇದಕ್ಕಿನ್ನು ಹಾಲು ಹಾಕಿ, ಯಾಕೆಂದರೆ ಮಕ್ಕಳು ಕೆಲವು ಸಲ ಹಾಲು ಕುಡಿಯದ ಮಕ್ಕಳಿಗೆಲ್ಲ ಇದೆಲ್ಲ ಒಳ್ಳೆಯದು. ಯಾಕೆಂದರೆ ಇದಕ್ಕೆ ಮಿಕ್ಸ್ ಹಾಕಿದರೆ ಗೊತ್ತಾಗೋದಿಲ್ಲ ಹಾಲಿನದು, ರುಚಿ ಆಗ್ತದೆ ಹಾಲು ಹಾಕಿ ಕುಡಿದ್ರೆ. ಸ್ವಲ್ಪ ಕುದಿ ಬರಲಿ. Ragimanni ರೆಡಿಯಾಗಿದೆ. ಇದು ಇಡಿಯಾದ ಕಾರಣ ಈ ಕಲರ್ ಆಗಿದೆ. ಹುಡಿಯಾದರೆ ಸ್ವಲ್ಪ ಬ್ಲ್ಯಾಕ್ ಆಗಿರ್ತದೆ. ನೀವು ಮಾಡಿ ಇದರ ಟೇಸ್ಟನ್ನು ಹೇಳಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಬಟನ್ ಒತ್ತಿ.